ಇದೇ ಗ್ರಾಮದ ಯುವಕ ಈಗ ಶ್ರೀರಾಮುಲು ಸರ್ ಅವರ ಬ್ಲಡ್ಡಿನಿಂದ ಇಂದು DG Ramesh ಅಂತೇಳಿ ಭಾವಚಿತ್ರವನ್ನು ಇವಾಗ ರಾಮುಲು ಸರ್ ತಮ್ಮ ಊರಿಗೆ ಬರ್ತಾರೆ ಅಂತ ಕಾರಣ ಇದು ಚಿತ್ರವನ್ನು ಬಿಡಿಸಿದ್ದೇನೆ. DG Ramesh. ಮೊನ್ನೆ ನಿಮ್ಮೆಲ್ಲರನ್ನ ಕುರಿತು ನಮ್ಮ ಕೇಂದ್ರ ಬಿಂದು ಅಭ್ಯರ್ಥಿಯಾದಂತಹ ಶ್ರೀರಾಮುಲು ಸರ್ ಅವರು ಮತಯಾಚನೆ ಮಾಡಲಿದ್ದಾರೆ.
ಹಿಡ್ಕ ಅದ್ ಹಿಡ್ಕ ಆಯ್ತು, ಇಲ್ಲೇ ನಾನು ಕೊಡ್ತಾಳ್ರೆ.
ಮೊನ್ನೆ ಅಭ್ಯರ್ಥಿ ಕಡೆಯಿಂದ DG Ramesh ಅವರಿಗೆ ಸನ್ಮಾನ.
ನನ್ನ ಈ ರಮೇಶ್ ಅವರು ಈ ಊರಿನ ಒಬ್ಬ ಹುಡುಗ, ಅವರು ರಕ್ತದಿಂದ ಈ ಭಾವಚಿತ್ರವನ್ನು ಹಾಕಿದ್ದಾರೆ. ಅಂದ್ರೆ ಈ ಭಾವಚಿತ್ರ ಹಾಕಿದಾರೆ ಅಂದ್ರೆ ಈ ಕಳೆದ ಬಾರಿ ಸಿದ್ಧಾರ್ಥ್ ಸಿಂಗ್ ಅವ್ರದ್ದು ಕೂಡ ಇದೇ ತರ ಮಾಡಿದ್ರು. ಅಂದ್ರೆ ಈ ಅಭಿಮಾನ ಅನ್ನಂಥದ್ದು ಬಹಳಷ್ಟು ದೊಡ್ಡದು. ಅದು ಅಭಿಮಾನ ಅನ್ನಂಥದ್ದು ಹೆಂಗ್ ಬರುತ್ತನೋ ಹೆಂಗ್ ಹೋಗುತ್ತನೋ ಅಂತದ್ದು ಹೇಳ್ಕೊಳಕ್ ಸಾಧ್ಯ ಇಲ್ಲ. ಹಂಗಾಗಿ ರಮೇಶ್ ಅವರು ಇವತ್ತು ಏನು ತಮ್ಮ ರಕ್ತದ ಒಂದೊಂದು ಕಣವನ್ನು ಬಳಸಿ ಈ ಭಾವಚಿತ್ರವನ್ನು ತಾವೇನು ಬಿಡಿಸಿದ್ರು, ಮುಂದಿನ ದಿನಗಳಲ್ಲಿ ತಮ್ಮ ಊರಿನ ಋಣವನ್ನು ತೀರಿಸುವಂತ ಕೆಲಸ ನಾನು ಮಾಡ್ತೇನೆ.